ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೇ ಬಗಲಿಗೊಂದೇ ಕನಸಗಂಟು ಭಯವೇ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೇ ಬಗಲಿಗೊಂದೇ ಕನಸಗಂಟು ಭಯವೇ. ಕರದಿ ಬೆಣ್ಣೆ ಕರದಿ ಬೆಣ್ಣೆ ತುಪ್ಪ ಹುಡುಕಿದಂತೆ ಎದುರಲ್ಲಿಹೆ ನಗುವೆ, ಮರದ ತುಂಬ ಹೂವು ಹಣ್ಣು ಕಿತ್ತರೆ ನೋವು ಅಲ್ಲವೇ, ತರ ತರದ ಹೂವು ಬನದಿನವರು ದಳಗಮವಲ್ಲವೇ. ಕರದಿ ಬೆಣ್ಣೆ ತುಪ್ಪ ಹುಡುಕಿದಂತೆ ಎದುರಲ್ಲಿಹ ನಗುವೆ, ಮರದ ತುಂಬ ಹೂವು ಹಣ್ಣು ಕಿತ್ತರೆ ನೋವು ಅಲ್ಲವೇ, ತರ ತರದ ಹೂವು ಬನದಿನವರು ದಳ ಗಮವಲ್ಲವೇ, ದಳ ಗಮವಲ್ಲವೇ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೇ ಬಗಲಿಗೊಂದೇ ಕನಸ ಗಂಟು ಭಯವೇ. ಶಿಲ್ಪಸಿರಿ ರೂಪಿನೊಡಲ ಕುಸುರಿ ನಿಬ್ಬೆರಗೆ ಮೌನವೇ, ಕಲ್ಪನೆಯಲ್ಲೇ ಚಿತ್ರ ಚೆಲುವು ನಿಲುವು ಕವಿಗೆ ಗ್ರಾಸವೇ, ಸ್ವಲ್ಪವೇ ತಿರುಗಿ ನೋಡ ನೋಡಿರಲು ಸೋಜಿಗದಲ್ಲಿ ಸೆಳೆತವೇ. ಶಿಲ್ಪಸಿರಿ ರೂಪಿನೊಡಲ ಕುಸುರಿ ನಿಬ್ಬೆರಗೇ ಮೌನವೇ, ಕಲ್ಪನೆಯಲ್ಲೇ ಚಿತ್ರ ಚೆಲುವು ನಿಲುವು ಕವಿಗೆ ಗ್ರಾಸವೇ, ಸ್ವಲ್ಪವೇ ತಿರುಗಿ ನೋಡಿರಲು ಸೋಜಿಗದಲ್ಲಿ ಸೆಳೆತವೇ, ಸೋಜಿಗದಲ್ಲಿ ಸೆಳೆತವೇ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೇ ಬಗಲಿಗೊಂದೇ ಕನಸಗಂಟು ಭಯವೇ. ನಕ್ಕರಿನ್ನ ನವೋಲ್ಲಾಸ ಇಳೆಯನೆ ತಬ್ಬಿದಂತೆ ಚೈತ್ರವೇ, ದಕ್ಕಿರೇ ಫಲವು ಮೃಷ್ಟಾನ್ನ ಬೊಗಸೆ ತುಂಬ ಅಮೃತವೇ, ಅಕ್ಕರೆ ಅರಿವಿನೊಂದು ಲೋಕ ನವ ಸಂಪುಟ ತೆರವೇ. ನಕ್ಕರಿನ್ನ ನವೋಲ್ಲಾಸ ಇಳೆಯನೆ ತಬ್ಬಿದಂತೆ ಚೈತ್ರವೇ, ದಕ್ಕಿರೇ ಫಲವು ಮೃಷ್ಟಾನ್ನ ಬೊಗಸೆ ತುಂಬ ಅಮೃತವೇ, ಅಕ್ಕರೆ ಅರಿವಿನೊಂದು ಲೋಕ ನವ ಸಂಪುಟ ತೆರವೇ, ನವ ಸಂಪುಟ ತೆರವೇ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೇ ಬಗಲಿಗೊಂದೇ ಕನಸಗಂಟು ಭಯವೇ.
ತವಕ ಹೆಚ್ಚಿಸಿಯ ತುಟಿಗೆ ಬೀಗ ಜಡಿದು ನಿನಗೆ ತರವೇ, ಬವಣೆಗಳ ನಡುವೆ ಕಂಡೆ ಭರವಸೆ ತಂದೆ ನೀನಲ್ಲವೇ, ಕವಣೆ ಕಲ್ಲೀಗ ಗುರಿ ನೀನೆ ಕರುಣೆ ತೋರಿನ್ನ ಚೆಲುವೆ. ತವಕ ಹೆಚ್ಚಿಸಿಹೆ ತುಟಿಗೆ ಬೀಗ ಜಡಿದು ನಿನಗೆ ತರವೇ, ಬವಣೆಗಳ ನಡುವೆ ಕಂಡೆ ಭರವಸೆ ತಂದೆ ನೀನಲ್ಲವೇ, ಕವಣೆ ಕಲ್ಲೀಗ ಗುರಿ ನೀನೆ ಕರುಣೆ ತೋರಿನ್ನ ಚೆಲುವೆ, ಕರುಣೆ ತೋರಿನ್ನ ಚೆಲುವೆ. ನಗದ ಸಿಗದ ನಗದಿನಂತೆ ಏಕೆ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದು ಬಗಲಿಗೊಂದು ಕನಸಗಂಟು ಭಯವೇ, ಮಿಂಚು ಮಿನುಗಿ ಸುಳಿದಂತೆ ಕ್ಷಣ ಮೀಯಿಸಿ ಬಿಡುವೆ, ಹಂಚು ನಲವನಿತ್ತು ಒಲವಿನಲ್ಲಿ ನಾ ನಿನ್ನವನಲ್ಲವೇ, ಹೆಂಚು ಕಾದಂತೆ ತನುವು ಪ್ರೇಮದಡಿಗೆ ಮಾಡ ಮಾಡಲ್ಲವೇ. ಮಿಂಚು ಮಿನುಗಿ ಸುಳಿದಂತೆ ಕ್ಷಣ ಮೀಯಿಸಿ ಬಿಡುವೆ, ಹಂಚು ನಲವನಿಸಿ ನಲವನಿನಿತು ಒಲವಿನಲ್ಲಿ ನಾ ನಿನ್ನವನಲ್ಲವೇ, ಹೆಂಚು ಕಾದಂತೆ ತನುವು ಪ್ರೇಮದಡಿಗೆ ಮಾಡಿಲ್ಲವೇ, ಪ್ರೇಮದಡಿಗೆ ಮಾಡಿಲ್ಲವೇ. ನಗದ ಸಿಗದ ನಗದಿನಂತೆ ಏಕೋ ಹೀಗೆ ನನ್ನ ಚೆಲುವೆ, ಹಗಲು ಬೆಳಕು ಇರುಳ ತಾರೆ ಕೈಲಿಡಿದ ದೀಪ ಅಡ್ಡವೇ, ಹೆಗಲಿಗೊಂದೆ ಬಗಲಿಗೊಂದೆ ಕನಸಗಂಟು ಭಯವೇ. ನಮಸ್ಕಾರ.